ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಸಂತರಲ್ಲಿ, ಸಾಧುಗಳಲ್ಲಿ, ಅವಧೂತರಲ್ಲಿ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ, ಇವತ್ತು ಎರನಾಳ ಮಠದ ಅಭಿನವ ಅಲ್ಲಮ ಅಂಥೇಳಿ ಪ್ರಸಿದ್ಧಿಯಾದಂತಹ ತ್ರಿಕಾಲಜ್ಞಾನಿಗಳು, ಬುದ್ಧಿವಂತರು, ಸಿದ್ಧಿಪುರುಷರು ಆದಂತಹ ಶ್ರೀ ದಯಾನಂದ ಮಹಾಶಿವಯೋಗಿಗಳ ಮುಂದುವರಿದ ಭಾಗವನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ತ್ರಿಕಾಲಜ್ಞಾನಿಗಳು ಆದಂತಹ ದಯಾನಂದ ಮಹಾಸ್ವಾಮಿಗಳು ಅದಾಗಲೇ ಶಿಕ್ಷಣವನ್ನು ಮುಗಿಸಿ ವಿಜಯಪುರದಲ್ಲೇ ಉಪನ್ಯಾಸಕರಾಗಿಯೂ ಸೇವೆ ಸಲ್ಲಿಸಿದ ನಂತರ ತಮ್ಮ ಗುರುಗಳ ಆಶೀರ್ವಾದದಂತೆ ಶ್ರೀ ಸಂಗನಬಸವ ಶಿವಯೋಗಿಗಳ ಕೃಪಾಶೀರ್ವಾದದಿಂದ ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಂಡು ದಿನಕ್ಕೆ ಒಂಬತ್ತು ಗಂಟೆ ಪೂಜೆ ಪುನಸ್ಕಾರದಲ್ಲಿ ತೊಡಗಿ ಅಪಾರ ಪ್ರಮಾಣದ ದಿವ್ಯ ಶಕ್ತಿಯನ್ನು ಸಂಪಾದಿಸಿದ್ರು. ಹೀಗಿರುವಾಗ ಎರನಾಳ ಮಠ ಶರಣ ಸಾತ್ವಿಕ ಸಂಸ್ಕೃತಿಯ ಮಠ, ಎಂತಹ ಅದ್ಭುತವಾದ ಮಠ ಅನ್ನಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ನಾನು ಈಗಾಗಲೇ ನೀಡಿದ್ದೇನೆ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೀವು ಆಲಿಸಿದರೆ ನಿಮಗದು ಗೊತ್ತಾಗ್ತದೆ. ಹೀಗಿರುವಾಗ ಶ್ರೀ ದಯಾನಂದ ಮಹಾಸ್ವಾಮಿಗಳು ಮಠದ ಆವರಣದೊಳಗೆ ಸಂಚಾರ ಮಾಡಿ ಮಠದ ಉದ್ಧಾರಕ್ಕಾಗಿ ಏನೇನು ಕೆಲಸ ಕಾರ್ಯಗಳ ನಡಿಬೇಕು, ಸಮಾಜದ ಉದ್ಧಾರಕ್ಕಾಗಿ ಯಾವ ಕೆಲಸ ಕಾರ್ಯಗಳ ನಡಿಬೇಕು ಅನ್ನೋದನ್ನು ಎಲ್ಲ ಚರ್ಚೆಗಳನ್ನು ಮಾಡಿ ಮಠದಲ್ಲಿ ಬಂದು ವಿಶ್ರಾಂತಿಯನ್ನು ಪಡೆದುಕೊಳ್ಳುವಂಥ ಸಂದರ್ಭದೊಳಗೆ ಒಂದು ಸಿಂಹಾಸನದ ಮೇಲೆ ಆಸೀನರಾಗಿರ್ತಾರೆ. ಇಂಥ ಸಿಂಹಾಸನದ ಮೇಲೆ ಆಸೀನರಾಗಿ ಅಲ್ಲೇ ಪಕ್ಕದಲ್ಲಿರುವಂತಹ ಒಂದು ಪುಸ್ತಕವನ್ನು ಓದುತ್ತಾ ಇರ್ತಾರೆ.
ಈ ಓದುವ ಸಂದರ್ಭದೊಳಗೆ ಒಬ್ಬ ಪ್ಯಾಟಿ ಮನುಷ್ಯ, ಪೇಟೆಯಿಂದ ಬಂದಂತಹ ಒಬ್ಬ ಮನುಷ್ಯ ಬರ್ತಾನೆ. ಸೂಟು ಬೂಟು ಎಲ್ಲ ಹಾಕ್ಕೊಂಡು ಬಂದು ಕೈಯೊಳಗ ಒಂದು ಬ್ಯಾಗು, ಕರಿಯ ಕನ್ನಡಕವನ್ನು ಹಾಕೊಂಡು ಮಠದ ಆವರಣದೊಳಗೆ ಬರ್ತಿರ್ತಾನೆ. ಈ ಬರುವ ಸಂದರ್ಭದೊಳಗ ತನ್ನ ಕೈಯಲ್ಲಿರುವಂತಹ ಅದೇನು ಬ್ಯಾಗ್ ಇರ್ತದಲ್ಲ, ಅದನ್ನ ಅಲ್ಲೇ ಹೊರಗ ಕಟ್ಟಿಯ ಮೇಲೆ ಇಟ್ಟು ಏನು ಬೂಟುಗಳನ್ನು ಹಾಕೊಂಡು ಬಂದಿದ್ದ ಆ ಬೂಟುಗಳನ್ನೆಲ್ಲ ಅಲ್ಲೇ ಕಳೆದು ಕೈಕಾಲು ಮುಖ ತೊಳ್ಕೊಬೇಕಂತೇಳಿ ಪಕ್ಕದಲ್ಲಿರುವಂತಹ ಅಲ್ಲೇ ನೀರಿನ ಹತ್ತಿರ ಬರ್ತಾನೆ. ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ನೇರವಾಗಿ ಮಠದ ಒಳಗೆ ಬಂದ ದಯಾನಂದ ಮಹಾಸ್ವಾಮಿಗಳು ಏನ ಕುಂತಿರ್ತಾರ ಆ ಮಹಾಸ್ವಾಮಿಗಳ ಪಕ್ಕದಲ್ಲಿ ಬಂದು ಕೂಡ್ತಾನ. ನೋಡ್ರಿ, ಇಷ್ಟೆಲ್ಲ ಅವೆಲ್ಲ ಮಾಡಿ ಬಂದರೂ ಸಹ ದಯಾನಂದ ಮಹಾಸ್ವಾಮಿಗಳು ಅವನನ್ನ ಕಣ್ಣೆತ್ತಿಯೂ ಸಹ ನೋಡಿರ್ಲಿಲ್ಲ. ಆ ವ್ಯಕ್ತಿ ಸ್ವಾಮೀಜಿಯವ್ರ ಹತ್ರ ಬಂದು, ಅಪ್ಪಾಜಿಯವ್ರ ಹತ್ರ ಬಂದು ಏನಂತಾನಂದ್ರೆ, ನೋಡ್ರಿ ಸ್ವಾಮೀಜಿ, ನಾನು ಬಹಳ ದೂರಿಂದ ಬಂದನಿ, ನಾನೊಬ್ಬ ಚಿತ್ರ ನಿರ್ಮಾಪಕ, ಸಾಕಷ್ಟು ಚಿತ್ರಗಳನ್ನ ಈಗಾಗಲೇ ನಾನು ಮಾಡಿದ್ದೀನಿ, ಈಗ ಹೊಸ ಚಿತ್ರಕ್ಕೆ ತಯಾರಿ ನಡೆಸೀನಿ. ಯಾವುದು ಅಂತಂದ್ರೆ ಬಸವಣ್ಣನವರ ಆ ಲೀಲೆಗಳನ್ನ, ಬಸವಣ್ಣನವರ ಬಗ್ಗೆ, ಅವರ ಜನನದ ಬಗ್ಗೆ, ಅವರ ಜೀವನ ಚರಿತ್ರೆಯ ಬಗ್ಗೆ ನಾನೊಂದು ಸಿನಿಮಾ ಮಾಡ್ಬೇಕಂತ ಮಾಡ್ಕೊಂಡನಿ. ಅದಕ್ಕೆ ಎಲ್ಲ ಪ್ರತಿ ಮಠ ಮಠಕ್ಕೂ ಹೋಗಿ ನಾನು ಹಣ ಸಂಗ್ರಹ ಮಾಡ್ತಾ ಇದ್ದೇನೆ, ಅದಕ್ಕೆ ನೀವು ಕೂಡ ಸ್ವಲ್ಪ ಹಣ ನನಗೆ ಕೊಡಬೇಕು ಅಂಥೇಳಿ ಮಾತು ಶುರು ಮಾಡಿದ್ದ. ಇಷ್ಟೆಲ್ಲ ಮಾತು ಶುರು ಮಾಡಿರೂ ಸಹ ತ್ರಿಕಾಲಜ್ಞಾನಿಗಳಾದಂತಹ ದಯಾನಂದ ಮಹಾಸ್ವಾಮಿಗಳು ಅವನ ಮಾತನ್ನ ಕಿವಿಯೊಳಗೂ ಹಾಕೋಲಿಲ್ಲ, ಅವನನ್ನ ಕಣ್ಣೆತ್ತಿಯೂ ಕೂಡ ನೋಡ್ಲಿಲ್ಲ. ಯಾಕ ಅವರು ಹಂಗ ಮಾಡಿದ್ರು ಅಂತಂದ್ರೆ, ಅವ ಏನ ಕಟ್ಟಿ ಏರಿ ಬರ್ತಿದ್ದ, ಬ್ಯಾಗ್ ತಗೊಂಡು ಬರ್ತಿದ್ದ, ಅವಾಗ ಒಮ್ಮೆ ಏನ ದಯಾನಂದ ಮಹಾಸ್ವಾಮಿಗಳು ಅವನನ್ನ ನೋಡಿದ್ರು, ಅವಾಗ ಸಂಪೂರ್ಣವಾಗಿ ಅವನ ಹಿಂದಿನ ಇತಿಹಾಸ, ಅವ ಮುಂದಿನ ಇತಿಹಾಸ ಎಲ್ಲವನ್ನ ಅರ್ಥಕೊಂಡು ಬಿಟ್ಟಿದ್ರು ಅವರು. ಯಾಕಂದ್ರೆ ಮೊದಲ ತ್ರಿಕಾಲ ಜ್ಞಾನಿಗಳವರು. ಒಮ್ಮೆ ಅವನ ಮ್ಯಾಗ ಕಣ್ಣು ಹಾಯ್ಸರ ಸಾಕು, ಅವನ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಅದಾಗಲೇ ಅಪ್ಪಾಜಿ ಅವರ ತಲೆಯೊಳಗೆ ಬಂದುಬಿಟ್ಟಿತ್ತು.
ಹೀಗಿರುವಾಗ ಈ ಏನು ವ್ಯಕ್ತಿ ಮಾತಾಡ್ತಿದ್ದ ಆ ಯಾವ ವಿಚಾರಗಳನ್ನ ಸ್ವಾಮೀಜಿಯವರು ಅಪ್ಪಾಜಿಯವರು ಕಿವಿ ಹಾಕೋಲಿಲ್ಲ. ಅವಾಗ ಅವ ಏನ್ ಮಾಡಿದ ಅಂತಂದ್ರ ಬಸವಣ್ಣನವರನ್ನ ಹಾಡಿ ಹೊಗಳಾಕ ಶುರು ಮಾಡಿಬಿಟ್ಟ. ಬಸವಣ್ಣನವರು ಹಂಗಿದ್ರು, ಬಸವಣ್ಣನವರು ಹಿಂಗ್ ಮಾಡಿರು, ಬಸವಣ್ಣನವರ ಸಿನಿಮಾ ಬಹಳ ಅದ್ಭುತವಾಗಿ ನಾನು ತೆಗಿತೀನಿ, ಬಸವ ತತ್ವಗಳನ್ನ ನಾನು ಎಲ್ಲಾ ಕಡೆ ಪ್ರಚಾರ ಮಾಡ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳಿ ಹೊಗಳಲಿಕ್ಕೆ ಶುರು ಮಾಡಿದ್ದ. ಯಾಕ ಅಂತಂದ್ರ ಬಸವಣ್ಣನವ್ರ ವಿಚಾರ ಹೇಳ್ರ ಮಠಾಧೀಶರು ಸ್ವಾಮೀಜಿಗಳು ದುಡ್ಡು ಕೊಡ್ತಾರೋ ಅನ್ನೋದೊಂದು ಅವನ ತಲೆಯಾಗ ಕಲ್ಪನೆ. ಅದಾಗಲೇ ಎಷ್ಟೋ ಮಠಗಳಲ್ಲಿ ಇಂಥದ್ದನ್ನ ಹೇಳಿ ಅವ ಸಾಕಷ್ಟು ರೊಕ್ಕನೂ ಮಾಡ್ಕೊಂಡಿದ್ದ. ಎಷ್ಟೋ ಮಠಾಧೀಶರುಗಳು ಇವನನ್ನ ನಂಬಿ ದುಡ್ಡನ್ನು ಕೂಡ ಕೊಟ್ಟಿದ್ರು. ಅಂಥವರಲ್ಲಿ ಮಹಾಂತ ಶಿವಯೋಗಿಗಳು ಸಹ ಇವನಿಗೆ ದುಡ್ಡು ಕೊಟ್ಟಿದ್ರು. ಇದು ನೋಡ್ರಿ ವಿಚಿತ್ರ ಎಂಥದ್ದು ಅಂದ್ರ, ಯಾಕಂದ್ರ ಬಸವಣ್ಣನವರ ತತ್ವದ ಆಧಾರದ ಮೇಲೆ ಚಿತ್ರ ತೆಗಿತನ ಅಂದ ಕೂಡಲೇ ಯಾರಿಗೆ ತಾನ ಬ್ಯಾಡ ಅಂತಂತಾರ. ಅದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಕೆಲವೊಂದಿಷ್ಟು ಎಲ್ಲ ಮಠಾಧೀಶರುಗಳು ಹಣವನ್ನ ಕೊಟ್ಟಿದ್ರು. ಆದ್ರೆ ಎರನಾಳ ಮಠಕ್ಕೆ ಬಂದಾಗ ದಯಾನಂದ ಮಹಾಸ್ವಾಮಿಗಳನ್ನ ಏನು ಕೇಳ್ತಾನ ಅವನಿಗೆ ಗೊತ್ತಿಲ್ಲ, ನಾನು ಯಾರ ಮುಂದೆ ಕುಂತನಿ, ಯಾರನ್ನ ಬೇಡ್ಲಾಕತ್ತಾನಿ ಅಂತ ಹೇಳಿ. ಶರಣ ಸಂಗನ ಬಸವ ಶಿವಯೋಗಿಗಳು ಬಂತನಾಳ ಇವರ ಕೃಪಾಶೀರ್ವಾದದಿಂದ ಹುಟ್ಟಿರುವಂತಹ ಮಗು ಇದು. ಹದಿನೆಂಟು ತಿಂಗಳಿಗೆ ಜನಿಸಿರುವಂತಹ ಮಗು ತ್ರಿಕಾಲ ಜ್ಞಾನಿ, ದೈವಾನ ಸಂಭೂತ. ಇಂತಹ ಆ ದಯಾನಂದ ಶಿವಯೋಗಿಗಳು ಏನಿದ್ದಾರ ಅಂಥವರ ಮುಂದೆ ನಾನು ಈ ರೀತಿ ಮೋಸದ ಹಣವನ್ನ, ಮೋಸದ ಆ ಜಾಲವನ್ನ ಬೀಸಿ ಹಣವನ್ನ ನಾನು ಇಸ್ಕೋತಾ ಇಸ್ಕೋಲಿಕ್ಕೆ ಬಂದೀನಿ ಅನ್ನುವಂಥದ್ದು ಅವನಿಗೆ ಪರಿವಿಲ್ಲ. ಅಭಿನವ ಅಲ್ಲಮ ಏನು ಈ ದಯಾನಂದ ಶಿವಯೋಗಿಗಳಂದ್ರು, ನೋಡಪ್ಪ ನಿನಗೆ ಹಸು ಸ್ವಲ್ಪ ಆಗೈತಿ ಕಾಣಿಸ್ತತಿ, ದೂರಿಂದ ಬಹಳ ಬಂದದಿ, ಮೊದಲ ಪ್ರಸಾದ ಮಾಡ್ಕೊಂಡು ಬಾ, ಆಮೇಲೆ ಮಾತಾಡೋಣ ಅಂತ ಹೇಳಿ ಅವನನ್ನ ಕಳಿಸ್ಕೊಟ್ರು. ನೋಡ್ರಿ, ಅದಾಗಲೇ ಅವ ಬಹಳಷ್ಟು ಮಾತಾಡಿಬಿಟ್ಟಿದ್ದ. ಮೋಸದಿಂದ ಹಣವನ್ನ ಇಸ್ಕೊಂಡು ಅವ ಯಾವುದಕ್ಕೆ ಕೆಲ್ಸಕ್ಕೆ ಉಪಯೋಗ ಮಾಡವಿದ್ದ ಅನ್ನೋದೆಲ್ಲ ದಯಾನಂದ ಶಿವಯೋಗಿಗಳಿಗೆ ಗೊತ್ತಾಗಿತ್ತು. ಅದಕ್ಕೆ ನೀನು ಹಸ್ಕೊಂಡು ಬಂದದಿ, ಮೊದಲ ಪ್ರಸಾದ ರೆಡಿ ಆಗೈತಿ, ಹೋಗಿ ಪ್ರಸಾದ ಮಾಡ್ಕೊಂಡ ಬಾ, ನಂತರ ವಿಚಾರ ಮಾಡೋಣ ಅಂತ ಹೇಳಿ. ಆವಾಗ ಆಯ್ತು ಅಂತ ಹೇಳಿ ಹೋಗಿ ಆ ಶಿಷ್ಯಂದ್ರನ ಜೊತೆ ಹೋಗಿ ಆ ನಿರ್ಮಾಪಕ ಏನು ಮಾಡಿದ ಅಂತಂದ್ರೆ ಹೋಗಿ ಪ್ರಸಾದವನ್ನ ಸ್ವೀಕಾರ ಮಾಡಿ ಮತ್ತ ಅಪ್ಪಾಜಿಯವರ ಮುಂದೆ ಬಂದು ಕುಂತ.
ಅಪ್ಪಾಜಿಯವ್ರ ಮುಂದೆ ಬಂದು ಕುಂತು, ನೋಡ್ರಿ ಅಪ್ಪಾಜಿಯವರ, ಸಿನಿಮಾ ತೆಗಿಬೇಕಂದ್ರ ಭಾಳ ತ್ರಾಸ ಐತ್ರಿ, ಮತ್ತು ಭಾಳಷ್ಟು ದುಡ್ಡು ಹಾಕಬೇಕಾಕೈತಿ. ಈಗಾಗಲೇ ನೀವು ಕೆಲವೊಂದಿಷ್ಟು ವಿಚಾರಗಳ ಈ ಸಿನಿಮಾದ ಬಗ್ಗೆ ನಿಮಗೆ ಗೊತ್ತಿರ್ತಾವೆ. ಯಾಕಂದ್ರೆ ಸಿನಿಮಾ ಮಾಡ್ಬೇಕಾದ್ರೆ ಭಾಳಷ್ಟು ಖರ್ಚು ವೆಚ್ಚ ಅದನ್ನೆಲ್ಲ ನಿಭಾಯಿಸ್ಬೇಕಾಕೈತಿ. ಅದಕ್ಕೆ ನನ್ನ ಕಡೆ ಅಷ್ಟು ದುಡ್ಡಿಲ್ಲ, ಸಾಕಷ್ಟು ಕಡೆ ಹೋಗಿ ನಾನು ಹಣ ಸಂಗ್ರಹ ಮಾಡ್ಲಿಕ್ಕತ್ತೀನಿ, ನೀವು ನನಗೆ ಹಣವನ್ನ ಕೊಡ್ರಿ ಅಂಥೇಳಿ ಮತ್ತೆ ಬೇಡ್ಕೊಂಡ. ಅವಾಗ ದಯಾನಂದ ಮಹಾಸ್ವಾಮಿಗಳಂದ್ರು, ನೀನು ಕೊಡು ಕೊಡು ಅಂತಂದ್ರೆ ನಾನು ಭಕ್ತರಿಗೆ ಹೇಳಿ ಇನ್ನೂ ಒಂದು ಹೊತ್ತು ನಿನಗೆ ಊಟವನ್ನ ಕೊಡ್ತೀನಿ, ಆದ್ರ ದುಡ್ಡನ್ನ ನಾನು ಕೊಡಂಗಿಲ್ಲಪ್ಪ ಅಂತ ಹೇಳಂದ್ರು. ಅವಾಗ ಆ ವ್ಯಕ್ತಿ ಏನಂತಾನಂದ್ರ, ನಿರ್ಮಾಪಕ ಏನಂದ ಅಂತಂದ್ರ, ಇಲ್ಲ ನನಗೇನು ಬಹಳ ದುಡ್ಡು ಕೊಡಬೇಡ್ರಿ ನೀವು, ಬರೀ ಹತ್ತು ಸಾವಿರ ರೂಪಾಯಿ ಕೊಡ್ರಿ ಅಂತ ಹೇಳಿ. ನೋಡ್ರಿ, ಆಗಿನ ಸಂದರ್ಭದೊಳಗೆ ಹತ್ತು ಸಾವಿರ ಅಂತಂದ್ರ ಈಗ ಅದು ಹತ್ತು ಲಕ್ಷಕ್ಕೆ ಸಮ. ಹತ್ತು ಸಾವಿರ ರೂಪಾಯಿ ಬೇಡ್ಲಿಕ್ಕತ್ತಾನ ನಿರ್ಮಾಪಕ ಬಸವಣ್ಣನ ಸಿನಿಮಾ ತೆಗಿತಾನಂತ ಹೇಳಿ ಈಗಿನ ಸಂದರ್ಭದೊಳಗೆ ಅದು ಹತ್ತು ಲಕ್ಷಕ್ಕೆ ಸಮ ನೋಡ್ರಿ. ಅದರೊಳಗ ದಯಾನಂದ ಮಹಾಸ್ವಾಮಿಗಳು ಎಷ್ಟು ಮಾರ್ಮಿಕವಾಗಿ ಉತ್ತರವನ್ನ ಕೊಡ್ತಿದ್ರು ಅಂತಂದ್ರೆ, ಒಮ್ಮೆ ತಿರಸ್ಕಾರದ ಮಾತುಗಳನ್ನ ಅವ್ರು ಆಡ್ಲಿಲ್ಲ. ನೋಡಪ್ಪ, ನನ್ನ ಹತ್ತಿಕ ಭಕ್ತಾದಿಗಳ ಕೊಟ್ಟಂತ ಹಣ ಏನೈತಿ, ಅದು ಮಠವನ್ನ ಉದ್ಧಾರ ಮಾಡಲಿಕ್ಕೆ, ಸಮಾಜದ ಏಳಿಗೆಗೆ, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವನ್ನೆಲ್ಲ ನಾನು ವಿನಿಯೋಗ ಮಾಡ್ತೀನಪ್ಪ. ಮತ್ತು ನಿನಗೆ ಸಿನಿಮಾ ತೆಗಿಲಾಕ ಕೊಡುವಷ್ಟು ದುಡ್ಡ ನಮ್ಮ ಕಡೆ ಇಲ್ಲ, ಇದ್ರೊಳಗೆ ಇಷ್ಟು ಪುಡಿಗಾಸದಾವು ಅಂಥೇಳಿ ಸ್ವಲ್ಪ ಚಿಲ್ಲರೆ ಒಳಗೆ ಏನು ಮಗ್ಲಿದ್ದುಲ್ಲ, ಆ ಚಿಲ್ಲರೆ ಒಳಗೆ ಕೈ ಹಾಕಿ ಸ್ವಲ್ಪ ಎತ್ತಿ ಅವನ ಕೈಯಾಗ ಇಟ್ಬಿಟ್ರು. ನೋಡ್ರಿ, ಅವ್ರು ಎಷ್ಟು ಕೈಯಾಗಿ ಹಿಡ್ದಾರ ಅನ್ನೋದು ಗೊತ್ತಿಲ್ಲ, ಅವ್ರು ಎಷ್ಟು ಕೊಟ್ಟಾರ ಅನ್ನೋದು ಗೊತ್ತಿಲ್ಲ. ಅವಾಗ ಆ ನಿರ್ಮಾಪಕ ಅವನ ಆ ಪುಡಿಗಾಸು ಏನೈತ್ಲ ಚಿಲ್ಲರೆ ಕಾಸು ಅವನ್ನೆಲ್ಲ ಎಷ್ಟು ಕೈಯಾಗಿ ಹಿಡ್ಕೊಂಡಾನ ಅನ್ನೋದು ಗೊತ್ತಿಲ್ಲ. ಅವಾಗ ಅಂತಾನೆ, ಹತ್ತು ಸಾವಿರ ರೂಪಾಯಿ ನಾನು ಬೇಡೇನ್ರಿ ಅಪ್ಪಾಜಿಯವರ, ನೀವು ಇಷ್ಟು ಚಿಲ್ಲರೆ ಕೊಟ್ರಿ ಯಾಕೆ ತಂದ ಕೂಡಲೇ, ಇಲ್ಲಪ್ಪ ನಮ್ಮ ಕಡೆ ಆಗೋದಿಲ್ಲ ಅಂಥೇಳಿ ಆ ನೀನು ಹೋಗಿ ಬಾ ಅಂಥೇಳಿ ಅವರು ಅಪ್ಪಾಜಿಯವರು ಅಂದ್ಬಿಟ್ರು. ಆಯ್ತು ಅಂತ ನೋಡ್ರಿ, ನಿರ್ಮಾಪಕ ಒಲ್ಲದ ಮನಸ್ಸಿನಿಂದ ನಮಸ್ಕಾರ ಮಾಡಿದ. ಅವಾಗ ನಾನು ಹೋಗ್ತೀನಿ ತಳ ಅಂದಾಗ, ಹೋಗಿ ಮತ್ತೊಮ್ಮೆ ಬರ್ತೇನ್ರಿ, ಮತ್ತೊಮ್ಮೆ ಬಂದಾಗರೆ ನೀವು ಹಣದ ವ್ಯವಸ್ಥೆಯನ್ನ ಮಾಡ್ರಿ ಅಂಥೇಳಿ ಆ ನಿರ್ಮಾಪಕ ಅಂದ. ಅವಾಗ ದಯಾನಂದ ಮಹಾಸ್ವಾಮಿಗಳಂತಾರ, ಮತ್ತೊಮ್ಮೆ ಯಾಕೆ ಬರ್ತಿ ನೀನು, ಮತ್ತೊಮ್ಮೆ ಯಾಕೆ ಬರ್ತಿ, ನಿನಗ ಕೊಟ್ಟಿರುವಂತಹ ಚಿಲ್ಲರೆಯನ್ನ ನೀನು ಕೂಡಿಸು, ಅದು ಮೂರು ರೂಪಾಯಿ ಐತಿ, ಇದು ಮೂರು ಕಾಲದ ಆ ನಿಮಿತ್ತವಾಗಿ ನಿನಗ ಆ ಮೂರು ರೂಪಾಯಿಗಳನ್ನ ಕೊಟ್ಟಿನಿ ಅಂತ ಹೇಳಿ.
ಆಗಿನ ಸಂದರ್ಭದಾಗ ನೋಡ್ರಿ, ಮೂರು ರೂಪಾಯಿ ಆಗ್ಬೇಕಂದ್ರ ಹತ್ತು ಪೈಸೆ, ಇಪ್ಪತ್ತು ಪೈಸೆ, ಐದು ಪೈಸೆ, ಆಮೇಲೆ ನಾಲ್ಕಾಣೆ, ಹಿಂಗೆಲ್ಲ ಅವನ ಎಣಸ್ಲಿಕ್ಕೆ ಶುರು ಮಾಡಿದ. ಎಲ್ಲವೂ ಕೂಡಿ ಮೂರು ರೂಪಾಯಿ ಆಯ್ತದ ನೋಡ್ರಿ. ಕೊಡುವಾಗ ಎಷ್ಟು ಎತ್ತಿ ಕೊಟ್ಟಾರ ಅನ್ನೋದು ಗೊತ್ತಿಲ್ಲ, ತಗೊಳ್ಳುವಾಗ ಎಷ್ಟು ತಗೊಂಡಾನಂತ ಗೊತ್ತಿಲ್ಲ. ಈಗ ಎಣಿಸಿದ ಬಳಕ ಗೊತ್ತಾಗ್ಲಿಕ್ಕತ್ತದ ಅವು ಮೂರೇ ರೂಪಾಯಿ ಅದಾವ ಅಂತ ಹೇಳಿ. ದಯಾನಂದ ಮಹಾಸ್ವಾಮಿಗಳಂದ್ರು, ನಿನಗೆ ಮೂರು ರೂಪಾಯಿ ಕೊಟ್ಟಿರ್ತನೋ ಅದು ಮೂರು ಕಾಲಕ್ಕೆ ಸಮ, ಮೂರು ಕಾಲಕ್ಕೆ ಅದು ಸಮ ಐತಿ, ಅಷ್ಟು ನೀನು ತಗೊಂಡು ಹೋಗಿಬಿಡಪ್ಪ, ನಿನಗಿಷ್ಟೇ ಸಾಕು ಅಂತ ಹೇಳಿ. ಈ ಮಾರ್ಮಿಕ ಉತ್ತರ ಆ ನಿರ್ಮಾಪಕನಿಗೆ ಗೊತ್ತಾಗ್ಲಿಲ್ಲ. ಅವನೇನು ನಿಜವಾದ ನಿರ್ಮಾಪಕನೋ ಅಥವಾ ನಿರ್ಮಾಪಕ ಅಂತ ಹೇಳಿಕೊಂಡು ಬಂದಂತಹ ಸುಳ್ಳನೋ ಅನ್ನೋದು ದಯಾನಂದ ಮಹಾಸ್ವಾಮಿಗಳಿಗೆ ನಿಜವಾಗಿ ಗೊತ್ತಿತ್ತು. ಅವ ನಿಜವಾದ ನಿರ್ಮಾಪಕನೇ ಇದ್ದ. ನಿಜವಾಗಿಯೂ ಬಸವಣ್ಣನವರ ತತ್ವದ ಆಧಾರದ ಮೇಲೆ ಸಿನಿಮಾ ತೆಗಿತಿತ್ತಂದ್ರ ಹತ್ತು ಸಾವಿರ ಅಲ್ಲ ಹತ್ತು ಲಕ್ಷ ರೂಪಾಯಿಯನ್ನ ಕೊಡುವಂತಹ ಶಕ್ತಿ ಅದಾಗಲೇ ದಯಾನಂದ ಮಹಾಶಿವಯೋಗಿಗಳಿಗೆ ಇತ್ತು. ಆದ್ರೆ ಅವ್ರಿಗೆ ಗೊತ್ತಿತ್ತು ಈ ಹಣ ಯಾವ ಕೆಲಸಕ್ಕೆ ವಿನಿಯೋಗ ಆಗತೈತಿ ಅನ್ನೋದು ಅದಾಗಲೇ ಅವ್ರಿಗೆ ಗೊತ್ತಿತ್ತು. ಅದಕ್ಕೆ ಅವರು ಕೊಡ್ಲಿಲ್ಲ. ಆಯ್ತು ಅಂತ ಹೇಳಿ ಹಣನ ಏನು ತೆಗೆದುಕೊಂಡು ಹೋಗಿದ್ದ ಅವ ಹುಬ್ಬಳ್ಳಿಗೆ ಹೋದ. ಹುಬ್ಬಳ್ಳಿಯೊಳಗ ಒಂದು ಲಾಡ್ಜ್ನೊಳಗ ಅವ ವಸ್ತಿ ಮಾಡ್ತಾನ. ಲಾಡ್ಜ್ನೊಳಗ ವಸ್ತಿ ಮಾಡಿ ಎಲ್ಲ ಸ್ನಾನಾದಿ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಮರುದಿವ್ಸ ಒಂದು ಆ ಕುದುರೆ ಗಾಡಿ ಏನು ಟಾಂಗ ಅಂತ ನಾವು ಕರಿತೀವಲ್ಲ, ಆ ಕುದುರೆ ಟಾಂಗದೊಳಗ ಕುಂತ ಆ ಹುಬ್ಬಳ್ಳಿಯೊಳಗ ಚಲಿಸಲಾತಿದ್ದ. ಹುಬ್ಬಳ್ಳಿ ನೋಡ್ರಿ ಈಗ ಬೆಳೆಯೋದಷ್ಟನ ಅವಾಗಲೂ ಅಷ್ಟೇ ಇತ್ತು. ಆಗಲೇ ಕೆಲವೊಂದಿಷ್ಟು ಆ ವಾಹನಗಳ ದೊಡ್ಡ ಭಾರಿ ಗಾತ್ರದ ವಾಹನಗಳಾಗಲೇ ಎಲ್ಲ ಹುಬ್ಬಳ್ಳಿ ಶಹರದೊಳಗೆ ಅಡ್ಡಾಡ್ತಿತ್ತು. ಇಂಥ ಟಾಂಗಾದಾಗ ಹೋಗಿ ಕುಂತು ಬರೋ ಸಂದರ್ಭದೊಳಗೆ ಚೆನ್ನಮ್ಮ ಸರ್ಕಲದೊಳಗೆ ಆ ಟಾಂಗ ಹೊರಟಿತ್ತು. ನೋಡ್ರಿ, ಸ್ವಲ್ಪ ಎಲ್ಲ ಕ್ಷಣ ಮಾತ್ರದಲ್ಲಿ ವಾಹನಗಳೆಲ್ಲ ಕೆಲವೊಂದಿಷ್ಟು ನಿಂತು ಬಿಟ್ಟು. ನಿಂತು ಕೂಡಲೇ ಟಾಂಗಾದವನು ಏನ್ ಮಾಡಿದ ಅಂದ್ರ ಕುದುರೆಯನ್ನ ನಿಲ್ಲಿಸ್ಬಿಟ್ಟ. ಕುದುರೆ ನಿಲ್ಲಿಸಿದ ನೋಡ್ರಿ, ಆ ಕಡೆದೊಂದು ಈ ಕಡೆದೊಂದು ಗಾಡಿ ಬರೋ ಸಂದರ್ಭದೊಳಗೆ ಸ್ವಲ್ಪ ನಿಲ್ಸ್ಬೇಕಾಗ್ತೈತಿ. ಹಂಗೆ ಎಲ್ಲ ಗಾಡಿಗಳು ನಿಂತಾಗ ಒಮ್ಮೆ ಗಾಡಿಗಳೆಲ್ಲ ಮತ್ತೆ ಜೋರಾಗಿ ಹೋಗ್ಲಿಕ್ಕೆ ಶುರು ಮಾಡಿತು. ಅವಾಗ ಕುದುರೆನು ಏನಪ್ಪಾ ಅಂತಂದ್ರ ಮುಂದೆ ಇನ್ನೊಂದು ಎರಡು ಹೆಜ್ಜೆಯನ್ನ ಇಟ್ಟಿತ್ತು. ಈ ವ್ಯಕ್ತಿ ಏನ್ ಮಾಡಿಬಿಟ್ಟ ಅಂದ್ರ ಕುದುರೆ ಗಾಡಿಯಿಂದ ಅದ್ ಹೆಂಗ್ ಬಿದ್ದೋ ಏನೋ ಕೆಳಗೆ ದಪ್ಪತ ಬಿದ್ದು ಬಿಟ್ಟ. ಕೆಳಗತ್ತ ದಪ್ಪತ ಏನ ಬಿದ್ದ ಅವನ ಹಿಂದಿರುವಂತಹ ಲಾರಿ ಅವನ ಮೈ ಮ್ಯಾಗ ಹರಿದು ಬಿಡ್ತು. ಲಾರಿ ಮೈ ಮ್ಯಾಗ ಹರಿತು, ದೇಹ ಎಲ್ಲ ಲಾರಿ ಬಡ್ಡ್ಯಾಗ ಸಿಕ್ಕ ಪಚಡಿಯಾಗ ಹೋಯ್ತು. ಅವನ ಹತ್ತಿರ ಇರುವಂತಹ ಬ್ಯಾಗ್ ಮ್ಯಾಗ ಲಾರಿಯ ಗಾಲಿ ಏನ್ ಹಾದಿತ್ತು ಆ ಬ್ಯಾಗ್ ಎಲ್ಲ ಹರಿದು ಬ್ಯಾಗಿನಾಗಿರುವಂತಹ ಹಣ ಮತ್ತು ಮದ್ಯದ ಬಾಟಲಿಗಳು ಅಂದ್ರ ಸಾರಾಯಿ ಬಾಟಲಿಗಳು ಎಲ್ಲ ಒಡೆದು ಬಿಟ್ಟಿದ್ದು.
ಮಾದಕ ದ್ರವ್ಯಗಳೆಲ್ಲ ತುಂಬಿರುವಂಥ ಬ್ಯಾಗ್ ಹರಿದು ಗೊತ್ತಾಗಿಬಿಡ್ತು, ಎಂತಹ ವ್ಯಕ್ತಿ ಅದನಪ್ಪ ಇವ, ನಿರ್ಮಾಪಕ ಇಂಥ ಸಿನಿಮಾ ಮಾಡ್ತಾನಂತ ಹೇಳಿ ಮಠ ಮಠ ರೊಕ್ಕ ಇಸ್ಕೊಳ್ತಾ ಅಡ್ಡಾಡಕತ್ತಿದ್ದ, ಆದ್ರ ಬ್ಯಾಗ್ ತುಂಬ ಮಾದಕ ವಸ್ತುಗಳು ತುಂಬ್ಯಾವ. ಈ ವಿಚಾರ ನೋಡ್ರಿ, ಮರುದಿವ್ಸ ಆ ಪತ್ರಿಕೆಯೊಳಗೆಲ್ಲ ಪ್ರಿಂಟ್ ಆಯ್ತು. ಎರನಾಳ ಮಠಕ್ಕೆ ಪತ್ರಿಕೆ ಬಂತು, ನ್ಯೂಸ್ ಪೇಪರ್ ಬಂತು. ಶಿಷ್ಯಂದ್ರೆಲ್ಲ ನೋಡ್ರು, ಅಪ್ಪಾಜಿಯವರ ಇವನು ನಿನ್ನೆ ಬಂದಿದ್ದಲ್ರಿ ಅವನ ನಿಮ್ಮ ಹತ್ತಿಕ ಏನೋ ಸಿನಿಮಾ ಮಾಡ್ತಾನಂತ ಹೇಳಿ ರೊಕ್ಕ ಬೇಡ್ಲಕತ್ತಿದ್ದ ತಂದು ಕೂಡಲೇ ದಯಾನಂದ ಶಿವಯೋಗಿಗಳಂದ್ರು, ನೋಡಪ್ಪ ಇವಂದ ಕಾಲ ಸಮೀಪ ಬಂದಿತ್ತು, ಇವನ ಮಾಡಿರುವಂತ ಕುಕೃತ್ಯಗಳ ಪಾಪದ ಕೊಡ ತುಂಬಿತ್ತು, ಇವನು ಹೋಗುವಂತಹ ಸಮಯ ಬಂದಿತ್ತು, ಅದು ನಾನು ನಿಮಿತ್ತ ಮಾತ್ರ. ಅವನಿಗೆ ಏನಪ್ಪಾ ಅಂತಂದ್ರ ವಿಧಿ ಲಿಖಿತ ಅಷ್ಟ ಬರ್ದಿತ್ತು. ಯಾಕಂದ್ರ ಇವ್ ಇಂಥ ಕೆಟ್ಟ ಕೆಲಸ ಮಾಡ್ಲತನ, ಈ ಕೆಲಸಕ್ಕ ಮಹಾ ಏನಪ್ಪಾ ಅಂತಂದ್ರ ಶರಣ, ಈ ಏನು ನಮ್ಮ ನಾಡಿನ ಏನಪ್ಪಾ ಅಂತಂದ್ರ ಉದ್ಧಾರಕ್ಕಾಗಿ ಜನಿಸಿದ ಬಸವಣ್ಣನವರ ಹೆಸವ ಹೆಸರನ್ನ ಉಪಯೋಗಿಸಿ ಬಸವಣ್ಣನವರ ನಾಮವನ್ನ ಇವನ ಕೃತ್ಯಕ್ಕೆ ಬಳದು ಅದರಿಂದ ಹಣವನ್ನ ದೋಚಲಾತಿದ್ದ. ಅಂತಹ ಬಸವಣ್ಣನವರ ಹೆಸರಿಗೆ ಮಸಿ ಬೀಳುವಂತಹ ಕೆಲಸ ಮಾಡ್ಲಿಕ್ಕತ್ತಿದ್ದ. ಅದಕ್ಕೆ ಅವನ ಪಾಪಕ್ಕೆ ಪ್ರಾಯಶ್ಚಿತ ಅವನ ತಾನೇ ಅನುಭವಿಸ್ಯಾನಪ್ಪ ಅಂತ ಹೇಳಿ ಆ ದಯಾನಂದ ಶಿವಯೋಗಿಗಳು ಶಿಷ್ಯಂದ್ರಿಗೆಲ್ಲ ಹೇಳ್ರು. ಮನಸ್ಸು ಮಾಡಿರೋ ದಯಾನಂದ ಶಿವಯೋಗಿಗಳು ಇಡೀ ಮಠವನ್ನ ಬಂಗಾರಮಯವನ್ನ ಮಾಡುವಂತ ಶಕ್ತಿ ಸಾಮರ್ಥ್ಯ ಅವರಿಗಿತ್ತು. ಅಂತಹ ಅಪ್ರತಿಮ ಶಕ್ತಿವಂತ ಯಾರು ಅಂದ್ರ ತ್ರಿಕಾಲಜ್ಞಾನಿ ಅಭಿನವ ಅಲ್ಲಮ ದಯಾನಂದ ಮಹಾಶಿವಯೋಗಿಗಳು. ಅಷ್ಟೆಲ್ಲ ಇದ್ದರೂ ಸಹ ಭಕ್ತಾದಿರ ಏನು ಭಕ್ತಾದಿಗಳು ಬರ್ತಿದ್ರು, ಅವ್ರು ಏನು ತನು ಮನ ಧನದಿಂದ ನೀಡುತ್ತಿದ್ರು, ಆ ಬಂದಂತ ಹಣವನ್ನ ಮಠದ ಉದ್ಧಾರಕ್ಕಾಗಿ ಮಾತ್ರ ಅದನ್ನು ಬಳಸಿ ಯಾರ ಕಷ್ಟ ಅಂತ ಹೇಳಿ ಬರ್ತಾರಲ್ಲ ಆ ಕಷ್ಟಗಳಿಗೆ ಮಿಡಿಯುವಂತಹ ಮನಸ್ಸು ದಯಾನಂದ ಮಹಾಶಿವಯೋಗಿಗಳಿಗೆ ಅದಾಗಲೇ ಲಭಿಸಿಬಿಟ್ಟಿತ್ತು. ಯಾರ ಸೋತು ಬರ್ತಾರಲ್ಲ, ಸೋತು ಬಂದ ಮನಸ್ಸುಗಳಿಗೆ ಧೈರ್ಯವನ್ನ ತುಂಬುವಂತಹ ಕೆಲಸವನ್ನ ದಯಾನಂದ ಮಹಾಶಿವಯೋಗಿಗಳು ಮಾಡ್ತಿದ್ರು. ನಿರ್ಗತಿಕರು ಏನು ಊಟ ಇಲ್ಲ ಅಂತ ಹೇಳಿ ಬರ್ತಿದ್ರು, ಮಠದೊಳಗ ಅವ್ರನ್ನ ಕರ್ಕೊಂಡು ಬಂದ ಸ್ವತಃ ತಮ್ಮ ಮಕ್ಕಳಂತೆ ಅವರಿಗೆ ಆರೈಕೆ, ಲಾಲನೆ ಪಾಲನೆ ಮಾಡಿ ಅವರಿಗೆ ಊಟ ಉಪಚಾರಗಳನ್ನ ಮಾಡುವಂತಹ ಮಹಾಶರಣ ದಯಾನಂದ ಮಹಾಶಿವಯೋಗಿಗಳು, ದಯಾನಂದ ಮಹಾಶಿವಯೋಗಿ. ಇಂತಹ ಅದ್ಭುತ ದಯಾನಂದ ಶಿವಯೋಗಿಗಳನ್ನ ಪಡೆದುಕೊಂಡ ಎರನಾಳ ಮಠ ಎಂತಹ ಅದ್ಭುತವಾದ ಮಠ. ಶರಣ ಸಂಸ್ಕೃತಿಗೆ ಸಾತ್ವಿಕತೆಯ ಶ್ರೀಮಂತಿಕೆಯ ಮಠ ಎರನಾಳ ಮಠ.
ಅಭಿನವ ಸಂಗನ ಬಸವ ಶಿವಯೋಗಿಗಳ ಕೃಪಾಶೀರ್ವಾದದಿಂದ ಜನಿಸಿರುವಂತಹ ದಯಾನಂದ ಮಹಾಶಿವಯೋಗಿಗಳು ಅದು ಎಷ್ಟು ಪವಾಡಗಳನ್ನು ಮಾಡ್ಯಾರ್ರಿ, ಎಷ್ಟು ಪವಾಡಗಳನ್ನು ಮಾಡ್ಯಾರ. ಸಾಕಷ್ಟು ಪವಾಡಗಳನ್ನು ಮಾಡಿ ಜನರನ್ನ ಉದ್ಧಾರ ಮಾಡುವಂತಹ ಕೆಲಸವನ್ನ ಈಗಲೂ ಸಹ ನೆನೆದವರ ಮನದಲ್ಲಿ ಅಂದಂಗ ನೆನೆಸಿಕೊಂಡ್ರೆ ಸಾಕು, ಪ್ರಭುವಿನ ಹೆಸರು ಕೇಳ್ರೆ ಸಾಕು, ಎಲ್ಲ ಕಷ್ಟಗಳು ಬೆಣ್ಣೆಯೊಳಗಿಂದ ಕೂದಲ ಹೆಂಗೆ ಹೊರಗೆ ತೆಗಿತೀವಲ್ಲ ಹಂಗ ನಿವಾರಣೆಯಾಗಿ ಹೋಗ್ತದ. ಅಂತಹ ಮಠ ಎರನಾಳ ಮಠ. ಇಂಥ ಎರನಾಳ ಮಠದ ಅಭಿನವ ಅಲ್ಲಮ ದಯಾನಂದ ಮಹಾಶಿವಯೋಗಿಗಳ ಚರಿತೆಯನ್ನ ನನಗೆ ಹೇಳುವಂತಹ ಭಾಗ್ಯ ಲಭಿಸಿದ್ದು ಅದು ನನ್ನ ಪೂರ್ವಜನ್ಮದ ಪುಣ್ಯ. ಇವರ ಚರಿತೆಯ ಮುಂದುವರಿದ ಭಾಗವನ್ನ ನಾನು ಮತ್ತೆ ನಿಮಗೆ ಮುಂದಿನ ಭಾಗದಲ್ಲಿ ತಿಳ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.